ಹಾಯ್ ಫ್ರೆಂಡ್ಸ್, ಎಲ್ರದ್ದು ಊಟ ಆಯಿತಾ? ನೋಡೋಣ ಇವತ್ತು ಯಾರೆಲ್ಲ ಲೈವ್ಗೆ ಜಾಯಿನ್ ಆಗ್ತಾರೆ ಅಂತ. ಫ್ರೆಂಡ್ಸ್, ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಒಂದ್ಸರಿ ವಿಸಿಟ್ ಮಾಡಿ. ಎಸ್, ಯಾರೆಲ್ಲ ಜಾಯಿನ್ ಆಗ್ತಾ ಇದ್ದೀರಾ, thank you so much. ಹಾಗೆ ಲೈಕ್ ಕೊಟ್ಟಿದ್ದಕ್ಕೂ ಕೂಡ thank you so much friends. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ವಿಸಿಟ್ ಮಾಡಿಲ್ಲ, ದಯವಿಟ್ಟು ಒಂದ್ಸರಿ ಹೋಗಿ ವಿಸಿಟ್ ಮಾಡಿ. ಜಾಳಿನಾಡರ್ ಮಹಾಲೆ ಅಂತೆ ಹಾಯ್ ಹೇಳ್ತಾ ಇದ್ದಾರೆ. ಹಾಯ್, ಊಟ ಆಯಿತಾ ನಿಮ್ಮದು? ಎಲ್ಲಿಂದ ಮೆಸೇಜ್ ಮಾಡ್ತಾ ಇರೋದು? ಹಾಗೆ ಫ್ರೆಂಡ್ಸ್, ಯಾರೆಲ್ಲ ಹೈಡಲ್ಲಿದ್ದೀರಾ, ಜಸ್ಟ್ ಒಂದು ಹಾಯ್ ಹೇಳಿ, ಲೈವ್ಗೆ ಜಾಯಿನ್ ಆಗಿ ಸಪೋರ್ಟ್ ಮಾಡಿ. ಹಾಗೆ ಮರೀದೆ ಒಂದು ಲೈಕ್ ಕೊಡಿ. ಎಸ್, ನೋಡೋಣ ಇನ್ನು ಯಾರೆಲ್ಲ ಜಾಯಿನ್ ಆಗ್ತಾರೆ ಅಂತ.
ಫ್ರೆಂಡ್ಸ್, ಯಾರೆಲ್ಲ ಹೈಡಲ್ಲಿದ್ದೀರಾ ಜಸ್ಟ್ ಒಂದು ಹಾಯ್ ಹೇಳಿ, ಲೈವ್ಗೆ ಸಪೋರ್ಟ್ ಮಾಡಿ. ಹಾಗೆ ಇಲ್ಲಿ ಯಾರೆಲ್ಲ ನ್ಯೂ ಯೂಟ್ಯೂಬರ್ಸ್ ಇದ್ದೀರಾ ಎಲ್ರಿಗೂ ಕೂಡ ಒಬ್ರಿಗೊಬ್ರು ಕನೆಕ್ಟ್ ಆಗಿ ಸಪೋರ್ಟ್ ಮಾಡಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ವಿಸಿಟ್ ಮಾಡಿಲ್ಲ ಒಂದ್ಸಾರಿ ಹೋಗಿ ವಿಸಿಟ್ ಮಾಡಿ. ನನ್ನ ಚಾನಲ್ ನೇಮ್ ಬಂದುಬಿಟ್ಟು ಸಂಗೀತ ಶಾಲಾ ಡಾಟ್ ಕಾಮ್ ಅಂತ ಒಂದ್ಸಾರಿ ಹೋಗಿ ವಿಸಿಟ್ ಮಾಡಿ. ನೋಡೋಣ ಇನ್ನು ಯಾರೆಲ್ಲ ಜಾಯಿನ್ ಆಗ್ತಾರೆ ಅಂತ. ಎಸ್, ವೇಟ್ ಮಾಡ್ತಾ ಇದ್ದೀನಿ, ಇನ್ನೂ ಯಾರು ಕೂಡ ಜಾಯಿನ್ ಆಗಿಲ್ಲ. ಫ್ರೆಂಡ್ಸ್, ಯಾರೆಲ್ಲ ಹೈಡಲ್ಲಿದ್ದೀರಾ ದಯವಿಟ್ಟು ಒಂದು ಲೈಕ್ ಕೊಡಿ, ಲೈವ್ಗೆ ಸಪೋರ್ಟ್ ಮಾಡಿ. ಇವತ್ತು ಕೂಡ ಒಳ್ಳೊಳ್ಳೆ ಸಾಂಗ್ಸ್ನ ಅಪ್ಲೋಡ್ ಮಾಡಿದ್ದೀನಿ, ಒಂದು ಎರಡು ಮೂರು ಸಾಂಗ್ಸ್ನ ಅಪ್ಲೋಡ್ ಮಾಡಿದ್ದೀನಿ. ಒಂದ್ಸರಿ ಹೋಗಿ ವಿಸಿಟ್ ಮಾಡಿ, ಸಾಂಗ್ಸ್ ಕೇಳಿ ಹೇಗಿದೆ ಅಂತ ಕಮೆಂಟ್ಸ್ ಮೂಲಕ ತಿಳಿಸಿ. ನೋಡೋಣ ಇನ್ನು ಯಾರೆಲ್ಲ ಜಾಯಿನ್ ಆಗ್ತಾರೆ ಅಂತ. ತುಂಬ ಜನ ಹೈಡಲ್ಲಿದ್ದಾರೆ. ಹೈಡಲ್ಲಿರುವಂಥ ಫ್ರೆಂಡ್ಸ್ ಎಲ್ಲರೂ ಒಂದು ಹಾಯ್ ಹೇಳಿ, ಹಾಗೆ ಲೈವ್ಗೆ ಜಾಯ್ನ್ ಆಗಿ ಲೈಕ್ ಕೊಡಿ. ಇನ್ನು ಯಾರು ಕೂಡ ಲೈಕ್ ಕೊಟ್ಟಿಲ್ಲ, ಒಬ್ಬರೇ ಕೊಟ್ಟಿದ್ದಾರೆ. ಲೈಕ್ ಕೊಟ್ಟವ್ರಿಗೆ thank you so much.
ಎಸ್, ಇವಾಗ ಎಲ್ಲರೂ ಕೂಡ ಎಕ್ಸಿಟ್ ಆಗೋದ್ರು, ನೋಡೋಣ. ಎಸ್, ರಂಗಸ್ವಾಮಿಯವರು ಮತ್ತೆ ಬಂದರು. ಹಾಯ್ ಮ್ಯಾಮ್, ಊಟ ಆಯ್ತಾ ಅಂತ ಕೇಳ್ತಾ ಇದ್ದಾರೆ. ಆಯಿತು ರಂಗಸ್ವಾಮಿಯವರೇ, ನಿಮ್ದಾಯ್ತಾ ಊಟ? ಒಂದು ಲೈಕ್ ಕೊಡಿ ರಂಗಸ್ವಾಮಿಯವರೇ. ಓಕೆ, ಲಾಸ್ಟ್ ಟೈಮ್ ಹೇಳಿದ್ರಿ ನೀವು ಡ್ರೈವರ್ ಅಂತ, ಏನು ಡ್ರೈವ್ ಮಾಡ್ತೀರಾ? ಓಕೆ, ಗಣೇಶ್ ಅವರು ಮೆಸೇಜ್ ಮಾಡಿದ್ದಾರೆ ಹ್ಯಾಪಿ ಫ್ರೆಂಡ್ಶಿಪ್ ಡೇ ಅಂತ. Thank you, thank you so much Ganesh ಅವರೇ. ಫ್ರೆಂಡ್ಸ್, ಇನ್ನೂ ಯಾರೆಲ್ಲ ಲೈಕ್ ಕೊಟ್ಟಿಲ್ಲ ಪ್ಲೀಸ್ ಒಂದು ಲೈಕ್ ಕೊಟ್ಬಿಡಿ, ಲೈವ್ಗೆ ಸಪೋರ್ಟ್ ಮಾಡಿ. ಎಸ್, ರಂಗಸ್ವಾಮಿಯವರು ಇಲ್ಲ ಮ್ಯಾಮ್ ಮಾಡಬೇಕು ಅಂತ ಇದ್ದಾರೆ. ಓಕೆ, ಇವಾಗ ತಾನೇ ಏಯ್ಟ್ ಥರ್ಟಿ ಅಲ್ವಾ, ಇವಾಗ ಇನ್ನೂ ಟೈಮ್ ಇದೆ ಊಟಕ್ಕೆ ಅಲ್ವಾ? ಓಕೆ, ಗೂಡ್ಸ್ ಗಾಡಿ ಮ್ಯಾಮ್ ಅಂತ ಹೇಳ್ತಾ ಇದ್ದಾರೆ ರಂಗಸ್ವಾಮಿಯವರು. ಓಕೆ ಫೈನ್, ತುಂಬ ಹುಷಾರಾಗಿರ್ಬೇಕಲ್ವಾ ರಂಗಸ್ವಾಮಿಯವರೇ ಡ್ರೈವಿಂಗ್ ಮಾಡಬೇಕಾದ್ರೆ. ಗೂಡ್ಸ್ ಗಾಡಿ ಅಂತ ಬೇರೆ ಹೇಳ್ತಾ ಇದ್ದೀರಾ, ತುಂಬ ಕಷ್ಟ ಅಲ್ವಾ? ಎಸ್ ಫ್ರೆಂಡ್ಸ್, ತುಂಬ ಜನ ಹೈಡಲ್ಲಿದ್ದೀರಾ, ಎಲ್ರಿಗೂ ಕೂಡ ಹ್ಯಾಪಿ ಫ್ರೆಂಡ್ಶಿಪ್ ಡೇ. ತುಂಬ ಜನ ಹೈಡಲ್ಲಿದ್ದಾರೆ, ಬಟ್ ಯಾರೂ ಕೂಡ ಜಾಯಿನ್ ಆಗ್ತಾ ಇಲ್ಲ. ಯಾರೆಲ್ಲ ಮೆಸೇಜ್ ಮಾಡ್ತಿದ್ದೀರಾ ದಯವಿಟ್ಟು ಒಂದು ಲೈಕ್ ಕೊಡಿ, ಲೈವ್ಗೆ ಸಪೋರ್ಟ್ ಮಾಡಿ. ರಂಗಸ್ವಾಮಿಯವರು ಹ್ಞೂ ಮ್ಯಾಮ್, ನಿಮ್ಮದು ಯಾವ ಊರು ಮ್ಯಾಮ್ ಅಂತ ಕೇಳ್ತಾ ಇದ್ದಾರೆ. ಸರ್, ನಮ್ಮದು ಹುಬ್ಳಿ ಗದಗ, ಬಟ್ ನಾವು ಇರೋದು current city Bangalore. Like done ma'am ಅಂದರು ರಂಗಸ್ವಾಮಿಯವರು. Thank you, thank you so much, thank you ರಂಗಸ್ವಾಮಿಯವರೇ. S, nineteen members ಇದ್ದಾರೆ ಹೈಡಲ್ಲಿ. ಪ್ಲೀಸ್ ಯಾರೆಲ್ಲ ಹೈಡಲ್ಲಿದ್ದೀರಾ ಒಂದು ಲೈಕ್ ಕೊಡಿ ಫ್ರೆಂಡ್ಸ್, ಲೈವ್ಗೆ ಸಪೋರ್ಟ್ ಮಾಡಿ. ಹಾಗೆ ಎಲ್ರಿಗೂ ಹ್ಯಾಪಿ ಫ್ರೆಂಡ್ಶಿಪ್ ಡೇ. ಮಾಲ್ತೇಶ್ ಅವರು ಬಂದಿದ್ದಾರೆ. ಅಕ್ಕ ಯಾವ ಊರು ನಿಮ್ಮದು ಅಂತ ಇದ್ದಾರೆ. ಬ್ರೋ, ನಮ್ಮದು ಹುಬ್ಳಿ ಗದಗ್, ಬಟ್ ನಾವು ಇರೋದು ಬ್ಯಾಂಗ್ಳೂರ್. ಎಸ್, ನೋಡೋಣ ಇನ್ನು ಯಾರೆಲ್ಲ ಲೈವ್ಗೆ ಜಾಯಿನ್ ಆಗ್ತಾರೆ ಅಂತ. ರಂಗಸ್ವಾಮಿಯವರು ಹೌದಾ ಮ್ಯಾಮ್, ವೆರಿ ಗುಡ್ ಅಂತ ಇದ್ದಾರೆ. ಫೈನ್. ನಾನಿರೋದು ಬ್ಯಾಂಗ್ಳೂರ್ ಮ್ಯಾಮ್ ಅಂತ. ಓ ರಂಗಸ್ವಾಮಿಯವರು, ನೀವಿರೋದು ಬ್ಯಾಂಗ್ಳೂರ್, ಲಾಸ್ಟ್ ಟೈಮ್ ಹೇಳಿದ್ರಲ್ವಾ? ಯಾವ ಏರಿಯಾ ಅಂದ್ರಿ ಅಂದಂಗೆ? ಯಾವುದೋ ನೆನಪಿಲ್ಲ ಆ್ಯಕ್ಚುಲಿ, ಯಾವುದೋ ಹೇಳಿದ್ರಿ ನೀವು. ಕನಕಪುರ ಏನೋ ಹೇಳಿದ್ರಲ್ವಾ? I think Kanakapura road ಏನೋ ಹೇಳಿದ್ರಿ ನೀವು. ಓಕೆ ಫೈನ್ ಫ್ರೆಂಡ್ಸ್, ಇನ್ನು ಯಾರೆಲ್ಲ ಲೈಕ್ ಕೊಟ್ಟಿಲ್ಲ ಪ್ಲೀಸ್ ಒಂದು ಲೈಕ್ ಕೊಟ್ಬಿಡಿ, ಲೈವ್ಗೆ ಸಪೋರ್ಟ್ ಮಾಡಿ. ಹ್ಞೂ ಮ್ಯಾಮ್, ಜಯನಗರ, ಹಾಂ ಕರೆಕ್ಟು. Yes, okay fine.
ರಂಗಸ್ವಾಮಿಯವರು ಜಯನಗರದಲ್ಲಿರೋದಂತೆ. ಫ್ರೆಂಡ್ಸ್, ತುಂಬ ಜನ ಹೈಡಲ್ಲಿದ್ದೀರಾ, ಏಯ್ಟ್ ಮೆಂಬರ್ಸ್ ಇದ್ದೀರಾ. ದಯವಿಟ್ಟು ಲೈವ್ಗೆ ಜಾಯಿನ್ ಆಗಿ, ಮರೀದೆ ಲೈಕ್ ಕೊಡಿ. ನೋಡೋಣ ಇನ್ನು ಯಾರೆಲ್ಲ ಜಾಯಿನ್ ಆಗ್ತಾರೆ ಅಂತ. ಹಾಗೆ ಇಲ್ಲಿ ಯಾರೆಲ್ಲ ನ್ಯೂ ಯೂಟ್ಯೂಬರ್ಸ್ ಇದ್ದೀರಾ, ಅವರು ಕೂಡ ಜಾಯಿನ್ ಆಗಿ, ಹೆಲ್ಪ್ ಆಗುತ್ತೆ, ಫ್ರೆಂಡ್ಸ್ ಆಗ್ತಾರೆ. ಎಸ್, ನೀವು ಮ್ಯಾಮ್ ಅಂತಿದ್ದಾರೆ ರಂಗಸ್ವಾಮಿಯವರು. ಸರ್, ನಾವಿರೋದು ವೈಟ್ ಫೀಲ್ಡು. ಸಿಕ್ಸ್ ಮೆಂಬರ್ಸ್ ಹೈಡಲ್ಲಿದ್ದಾರೆ ಇವಾಗ. ಎಸ್, ರಂಗಸ್ವಾಮಿಯವರು ಗೊತ್ತು ಬಿಡಿ ಮ್ಯಾಮ್ ಅಂತ ಇದ್ದಾರೆ. ಹಾಂ, ಮತ್ತು ನೀವು ಡ್ರೈವರ್ ಬೇರೆ, ಗೊತ್ತಿದ್ದೇ ಇರುತ್ತೆ, ಬ್ಯಾಂಗ್ಳೂರೆಲ್ಲ ಗೊತ್ತಿರುತ್ತೆ ಅಲ್ವಾ? ಎಲ್ಲ ಸೈಡು ಅಡ್ಡಾಡ್ತಿರ್ಬೋದು ನೀವು ಡ್ರೈವಿಂಗ್ ಅಂದರೆ. ಬ್ಯಾಂಗ್ಳೂರಲ್ಲಿರುವಂಥ ಎಲ್ಲ ಏರಿಯಾಸು ನಿಮಗೆ ಆಲ್ಮೋಸ್ಟ್ ಅಲ್ಲಿ ಗೊತ್ತೇ ಇರುತ್ತೆ. ಹಾಂ, ರಂಗಸ್ವಾಮಿಯವರು ನಾನು ಡ್ರೈವರ್ ಡ್ರೈವ್ ಮಾಡೋದು ಅದಕ್ಕೆ ಹೇಳಿದ್ದು ಅಂತ. ಹಾಂ, ನಿಜ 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 ಸರ್, ಅದಕ್ಕೆ ಅಂದೆ ನಾನು, ನಿಮಗೆ ಗೊತ್ತಿರುತ್ತೆ, ಯಾಕಂದರೆ ಬೇರೆ ಬೇರೆ ಏರಿಯಾಸ್ಗೆಲ್ಲ ಹೋಗ್ತಾ ಇರ್ತೀರಲ್ವಾ ಬ್ಯಾಂಗ್ಳೂರಲ್ಲಿ. ಎಸ್, ನೋಡೋಣ ಇನ್ನೂ ಯಾರೆಲ್ಲ ಜಾಯಿನ್ ಆಗ್ತಾರೆ ಅಂತ. ಫ್ರೆಂಡ್ಸ್, ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ವಿಸಿಟ್ ಮಾಡಿಲ್ಲ, ದಯವಿಟ್ಟು ಒಂದು ಸಾರಿ ಹೋಗಿ ವಿಸಿಟ್ ಮಾಡಿ. ಸಾಂಗ್ಸ್ ಇಷ್ಟ ಆದರೆ ಕಮೆಂಟ್ಸ್ ಮೂಲಕ ತಿಳಿಸಿ, ಹಾಗೆ ಮರೀದೆ ಸಬ್ಸ್ಕ್ರೈಬ್ ಮಾಡಿ ಚಾನಲ್ನ. ಎಸ್, ರಂಗಸ್ವಾಮಿಯವರು ಫೇಸ್ ಲೈವ್ ಮಾಡಿ ಮ್ಯಾಮ್ ಅಂತ ಇದ್ದಾರೆ. ಎಸ್, ಮಾಡ್ತೀನಿ ಸರ್, ಮಾಡ್ತೀನಿ. ಸ್ವಲ್ಪ ಬ್ಯುಸಿ ಇರೋದ್ರಿಂದ ಈ ನಡುವೆ ಮಾಡಿಲ್ಲ. ಆ್ಯಕ್ಚುಲಿ ಮಾಡ್ತಾ ಇದ್ದೆ ನಾನು, ಫೇಸ್ ಲೈವೇ ಮಾಡೋದು, ಬಟ್ ಈ ನಡುವೆ ಮಾಡಿರಲಿಲ್ಲ. ಓಕೆ, ಮಾಡ್ತೀನಿ, ಮುಂದಿನ ದಿನಗಳಲ್ಲಿ ಮಾಡ್ತೀನಿ. ಓಕೆ, ನೋಡೋಣ ಇನ್ನೂ ಯಾರೆಲ್ಲ ಜಾಯಿನ್ ಆಗ್ತಾರೆ ಅಂತ.
ಎಸ್, ರಮೇಶನ್ ಕಣಿಯತ್ತಂತೆ ಸೇ ಹಾಯ್ ಹೇಳ್ತಿದ್ದಾರೆ, ಹೇಳ್ತಾ ಇದ್ದಾರೆ, ಹಾಯ್ ಹೇಳ್ತಾ ಇದ್ದಾರೆ. ಹಾಯ್, ಎಲ್ಲಿಂದ ಮೆಸೇಜ್ ಮಾಡ್ತಾ ಇರೋದು ನೀವು? ನೇಮ್ ನೋಡಿದರೆ ತಮಿಳ್ನಾಡು ಅಂತ ಅಂದ್ಕೊತೀನಿ, ತಮಿಳ್ನಾಡು ಅಥವಾ ಆಂಧ್ರ ಗೊತ್ತಿಲ್ಲ. ಫ್ರೆಂಡ್ಸ್, ಯಾರೆಲ್ಲ ಲೈವ್ಗೆ ಜಾಯ್ನ್ ಆಗಿದ್ದೀರಾ ಪ್ಲೀಸ್ ದಯವಿಟ್ಟು ಒಂದು ಲೈಕ್ ಕೊಡಿ, ಲೈವ್ಗೆ ಒಂದು ಲೈಕ್ ಕೊಡಿ. ರಮೇಶನವರೇ ಒಂದು ಲೈಕ್ ಕೊಡಿ. ಎಸ್, ಪಾವುಲ್ ಫರ್ನಾಂಡಿಸ್ ಅವರು ಹಾಯ್ ಹೇಳ್ತಾ ಇದ್ದಾರೆ. ಹಾಯ್, ನಿಮಗೂ ಕೂಡ ಊಟ ಆಯಿತಾ? ಎಸ್ ಫ್ರೆಂಡ್ಸ್, ಮರಿದೇ ಒಂದು ಲೈಕ್ ಕೊಡಿ, ಲೈವ್ಗೆ ಸಪೋರ್ಟ್ ಮಾಡಿ. ಪಾವುಲ್ ಫರ್ನಾಂಡಿಸ್ ಅವರು ಗುಡ್ ಈವ್ನಿಂಗ್ ಹೇಳ್ತಾ ಇದ್ದಾರೆ. Yes sir, good evening. ರಮೇಶನ್ ಅವರು ಎಸ್ ಅಂತ ಇದ್ದಾರೆ. ಓ ಕರೆಕ್ಟು, ಹೆಸರು ನೋಡಿದರೆ ಗೊತ್ತಾಗುತ್ತೆ. ಕನ್ನಡ ಬರುತ್ತಾ ನಿಮಗೆ? ಹ್ಯಾಪಿ ಫ್ರೆಂಡ್ಶಿಪ್ ಡೇ ಹೇಳ್ತಾ ಇದ್ದಾರೆ ಪೌಲ್ ಫರ್ನಾಂಡಿಸ್ ಅವರು. ಹ್ಯಾಪಿ ಫ್ರೆಂಡ್ಶಿಪ್ ಡೇ ನಿಮಗೂ ಕೂಡ. I wish you the same. ಎಲ್ರಿಗೂ ಕೂಡ happy friendship day. Like done ಅಂತ ಇದ್ದಾರೆ. Thank you, thank you so much. Yes ರಮೇಶನ್ ಅವರೇ, ಲೈಕ್ ಕೊಟ್ಟಿದ್ದೀರಾ ನೀವು? ಹೋಗಿ ಕೊಟ್ಟಿದ್ದಾರಂತೆ. Okay fine, thank you, thank you ರಮೇಶನ್ ಅವರೇ, thank you so much. ನೋಡೋಣ ಇನ್ನು ಯಾರೆಲ್ಲ ಜಾಯಿನ್ ಆಗ್ತಾರೆ ಅಂತ. ರಂಗಸ್ವಾಮಿಯವರು ಮತ್ತೆ ಬಂದರು. ಮ್ಯಾಮ್ ಎಲ್ಲ ವಿಡಿಯೋಸ್ ಸೂಪರ್ ಮ್ಯಾಮ್ ಅಂತ ಇದ್ದಾರೆ. Thank you, thank you so much sir, thank you. Support ಮಾಡಿ ಹೀಗೆ. ಎಸ್, ನೋಡೋಣ ಇನ್ನು ಯಾರೆಲ್ಲ ಜಾಯಿನ್ ಆಗ್ತಾರೆ ಅಂತ. ಮತ್ತು ರಂಗಸ್ವಾಮಿಯವರೇ, ಏನು ಸಮಾಚಾರ? ಇವತ್ತು ಫ್ರೆಂಡ್ಶಿಪ್ ಡೇ ಬೇರೆ. ನೋಡೋಣ ಇನ್ನು ಯಾರೆಲ್ಲ ಜಾಯಿನ್ ಆಗ್ತಾರೆ ಅಂತ. Just waiting. S, ಎಲ್ಲರೂ ಫೇಸ್ ಲೈವ್ ಮಾಡಿ ಅಂತ ಇದ್ದಾರೆ. ಎಸ್, ಮಾಡ್ತೀನಿ, ಖಂಡಿತವಾಗಿಯೂ ಫೇಸ್ ಲೈವ್ ಮಾಡ್ತೀನಿ, ಬರೋ ದಿನಗಳಲ್ಲಿ ಮಾಡ್ತೀನಿ. ಆ್ಯಕ್ಚುಲಿ ಮಾಡ್ತಾ ಇದ್ದೆ, ಇವಾಗ ಒಂದು three three to four days ಆಯಿತು ಅಷ್ಟೇ ನಾನು ಫೇಸ್ ಲೈವ್ ಮಾಡಿಲ್ಲ. ಆಲ್ಮೋಸ್ಟು ಫೇಸ್ ಲೈವ್ ಮಾಡಿದ್ದೀನಿ ನಾನು. ಎಸ್ ಫ್ರೆಂಡ್ಸ್, ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಎಸ್ ರಂಗಸ್ವಾಮಿಯವರು, ನಿಮಗೆ ದೃಷ್ಟಿ ಆಗುತ್ತೆ, ಅದಕ್ಕೆ ನೀವು ಲೈವ್ ಫೇಸ್ ಲೈವ್ ಮಾಡಲ್ಲ ಅಂತ ಇದ್ದಾರೆ. ಹಾಗೇನಿಲ್ಲಪ್ಪ, ಹಾಗೇನೂ ಇಲ್ಲ ಸರ್, ಮಾಡ್ತೀನಿ, ಫೇಸ್ ಲೈವು ಮಾಡಿರ್ತೀನಿ. ಕೆಲವೊಂದು ಸರಿ ಆಗಲ್ಲ, ಅದಕ್ಕೆ ಸೊ ಹಂಗೆ ಲೈವ್ಗೆ ಹೋಗೋಣ ಅಂತ ನಾನು ಮಾಡ್ತೀನಿ. ಎಸ್ ರಂಗಸ್ವಾಮಿಯವರು, ನಾನು ಯಾವಾಗಾದರೂ ಯಾವಾಗಾದರೂ ಲೈವ್ ಮಾಡಲಿ, ಪ್ರತಿ ಸಾರಿನೂ ಜಾಯಿನ್ ಆಗಿ ಸಪೋರ್ಟ್ ಮಾಡ್ತಾರೆ. Thank you, thank you so much Rangaswamy ಅವರೇ. ಫ್ರೆಂಡ್ಸ್, ತುಂಬ ಜನ ಹೈಡಲ್ಲಿದ್ದೀರಾ, ಲೈವ್ಗೆ ಜಾಯ್ನ್ ಆಗಿ ಸಪೋರ್ಟ್ ಮಾಡಿ, ಹಾಗೆ ಮರೀದೆ ಒಂದು ಲೈಕ್ ಕೊಡಿ. ಎಸ್ ಅರುಣ್ ದೇಸಾಯಿ ಅವರು ಬಂದರು, ಹಾಯ್ ಹೇಳ್ತಾ ಇದ್ದಾರೆ. ಹಾಯ್, ಊಟ ಆಯಿತಾ? Happy friendship day. Yes Arun ಅವರು ಎಲ್ಲಿಂದ ಮೆಸೇಜ್ ಮಾಡ್ತಾ ಇರೋದು? ಅರುಣ್ ಅವರೇ ಪ್ಲೀಸ್ ಒಂದು ಲೈಕ್ ಕೊಟ್ಬಿಡಿ ಲೈವ್ಗೆ. ಎಸ್ ಅರುಣ್ ಅವರು ಸೇಮ್ ಟು you ಅಂತ ಇದ್ದಾರೆ. Thank you, thank you so much. ರಂಗಸ್ವಾಮಿಯವರು ಮತ್ತೇನು ಮ್ಯಾಮ್ ಇವಾಗ ಮತ್ತೇನು ಮ್ಯಾಮ್ ಇವಾಗ ಸ್ವಲ್ಪ ಟೈಮ್ ಮಾಡಿ ಮ್ಯಾಮ್. ಅರ್ಥ ಆಗಲಿಲ್ಲ ಸರ್, ಮೆಸೇಜ್ ಅರ್ಥ ಆಗಲಿಲ್ಲ. ಸೊ ಯಾಕೆ ಮ್ಯಾಮ್ ನೋ ರಿಪ್ಲೈ ಅಂತ ಕೇಳ್ತಾ ಇದ್ದಾರೆ ರಂಗಸ್ವಾಮಿಯವರು. ಇಲ್ಲ, ರಿಪ್ಲೈ ಮಾಡ್ತಾ ಇದ್ದೀನಿ ಸರ್, ರಿಪ್ಲೈ ಮಾಡ್ತಾ ಇದ್ದೀನಿ. ಲೈಕ್ ಡನ್ ಮ್ಯಾಮ್ ಅಂತ ಇದ್ದಾರೆ. ಎಸ್ ಗೊತ್ತು ಸರ್, ನೀವಂತೂ ಲೈಕ್ ಕೊಟ್ಟಿರ್ತೀರಾ, ಸ್ಟಾರ್ಟಿಂಗೇ ಕೊಟ್ಟಿರ್ತೀರಾ. I hope. Next. ಓ ಅರುಣ್ ಅವರು ಬಿಜಾಪುರದವರು. Okay fine, Bijapur. Okay, ನಮ್ಮ ಉತ್ತರ ಕರ್ನಾಟಕದವರೇ. ಮತ್ತೆ ಅರುಣ್ ಅವರೇ ಊಟ ಆಯಿತಾ? ಸಿಕ್ಸ್ ಮೆಂಬರ್ಸ್ ಹೈಡಲ್ಲಿದ್ದಾರೆ.
ಫ್ರೆಂಡ್ಸ್, ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮದು ಯಾವ ಊರು ಅಂತ ಇದ್ದಾರೆ. ನಮ್ಮದು ಪ್ರಾಪರ್ ಬಂದುಬಿಟ್ಟು ಹುಬ್ಳಿ, ಗದಗ ಅರುಣ್ ಅವರೇ. ನಾವು ಬಟ್ ಇರೋದು ಕರೆಂಟ್ ಸಿಟಿ ಬ್ಯಾಂಗ್ಳೂರು. ತುಂಬ ವರ್ಷ ಆಯಿತು ಬ್ಯಾಂಗ್ಳೂರಲ್ಲೇ ಇತ್ತು. ಎಸ್, ನೋಡೋಣ ಇನ್ನೂ ಯಾರೆಲ್ಲ ಲೈವ್ಗೆ ಜಾಯ್ನ್ ಆಗ್ತಾರೆ ಅಂತ. ಫ್ರೆಂಡ್ಸ್, ಯಾರೆಲ್ಲ ಹೈಡಲ್ಲಿದ್ದೀರಾ ಎಲ್ರಿಗೂ ಕೂಡ ಹ್ಯಾಪಿ ಫ್ರೆಂಡ್ಶಿಪ್ ಡೇ. ಲೈವ್ಗೆ ಜಾಯ್ನ್ ಆಗಿ ಸಪೋರ್ಟ್ ಮಾಡಿ, ಹಾಗೆ ಮರೀದೆ ಲೈಕ್ ಕೊಡಿ. ಯಾರೆಲ್ಲ ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎಸ್, ರಂಗಸ್ವಾಮಿಯವರು, ಮ್ಯಾಮ್ ನಾನು ಹೇಳಿದ್ದು ನಿಜ ಐತೆ ಬರೋದು ಇವಾಗ ನಿಮಗೆ ಅರ್ಥ ಆಗ್ತಾ ಇಲ್ಲ ಸರ್ ಮೆಸೇಜು.
ಎಸ್, ನೋಡೋಣ, ಯಾರೆಲ್ಲ ಹೈಡಲ್ಲಿದ್ದೀರಾ ಲೈವ್ಗೆ ಜಾಯ್ನ್ ಆಗಿ ಸಪೋರ್ಟ್ ಮಾಡಿ. ಎಸ್, ರಂಗಸ್ವಾಮಿಯವರು ಲೈವ್ ಮಾಡುವಾಗ ಫ್ರೀ ಇರಬೇಕು ಮ್ಯಾಮ್ ನೀವು ಅಂತ. ನಿಜ ನಿಜ ಸರ್, ಫ್ರೀಯಾಗೇ ಮಾಡಬೇಕು ಆ್ಯಕ್ಚುಲಿ.